ನನ್ಗೆ ಯಾಕೋ ಪೈಲ್ಸ್ ಆಗಿದೆ ಡಾಕ್ಟ್ರೆ. ಅಲ್ರಿ, ನಿಮ್ಗೆ ಯಾರು ಹೇಳಿದ್ರು ಪೈಲ್ಸ್ ಅಂದ್ರೆ? ಇಲ್ಲ, ನನ್ಗೆ ಹಂಗನ್ನಿಸ್ತ ನೋಡಿ. ದಯವಿಟ್ಟು ಒಂದು ಮಾತು ತಿಳ್ಕೊಳ್ಳಿ, ನಾನು I am a specialist, I am a surgeon, I am a bottom surgeon. ನಿಮ್ಗೆ ಮೂಲ ವ್ಯಾಧಿ ಅಂತ ನೀವು ಕನ್ನಡದಲ್ಲಿ ಏನಂತೀರಲ್ಲ, ಅದನ್ನ ನಾವು ಪೈಲ್ಸ್ ಅಂತೀವಿ, ಹೆಮರಾಯ್ಡ್ಸ್ ಅಂತೀವಿ. ಹೆಮರಾಯ್ಡ್ಸ್ ಅಂದ್ರೆ ಬ್ಲಡ್ ಹೋಗೋದು ಮೋಷನ್ ನಲ್ಲಿ. ನೋಡಿ, ಯೂಶಲಿ ಈ ಮೂಲ ವ್ಯಾಧಿಗೆ ಕಾರಣ ಮಲಬದ್ಧತೆ. ತುಂಬಾ ಜನ ನನಗೆ ಎಕ್ಸೆಸ್ ಆಫ್ ಹೀಟ್ ಆಯ್ತು, ನಾನು ಡ್ರೈವ್ ಮಾಡ್ತೀನಿ, ನಾನು ಟೈಲರಿಂಗ್ ಮಾಡ್ತೀನಿ, ನಾನು ಈ ನಡುವೆ ಜಾಸ್ತಿ ಚಿಕನ್ ತಿಂದೆ, ಅವೆಲ್ಲ ಅವೈಜ್ಞಾನಿಕವಾಗಿ ಮಾತಾಡಬೇಡಿ. ಯಾರಿಗೆ ಪೈಲ್ಸ್ ಬರುತ್ತೆ ಅಂದ್ರೆ ಮೂಲ ವ್ಯಾಧಿ, ನಿಮ್ಮ ಮೋಷನ್ ಜಾಗ ಇದಾದ್ರೆ ಮೂರು ಇರ್ತವೆ, 3 o'clock, 11 o'clock and 7 o'clock ಅಂತೀವಿ ನಾವು. ಆ ಮೂರು ಜಾಗದಲ್ಲಿ ಇದು ರಕ್ತನಾಳದ ಗೊಂಚಲು, ವ್ಯಾರಿಕೋಸ್ ವೆಯಿನ್ ಅಂತ ನಿಮ್ ಕಾಲ್ನಲ್ಲಿ ನೋಡ್ಕೋತಿರಲ್ಲ, ಅದೇ ರೀತಿ ಗುದದ್ವಾರದಲ್ಲಿ it is varicosity of rectal veins ಅಂತೀವಿ ನಾವು. ಆ ವೆಯಿನ್ಸ್ ಗಳು ಒಂದ್ ದ್ರಾಕ್ಷಿ ತರ ಇರುತ್ತೆ, ಅದ್ರ ಮೇಲೆ ಒಂದು ಲೇಯರ್ ಆಫ್ ಮ್ಯೂಕೋಸಾ ಇರುತ್ತೆ, ಅದು ದ್ರಾಕ್ಷಿ ತರ ಕಾಣೋದ್ರಿಂದ ಅದನ್ನ ಪೈಲ್ಸ್ ಅಂತೀವಿ ನಾವು.